Muda ಹಗರಣದಿಂದ ಪಾರಾಗ್ತಾರ ಸಿಎಂ ಸಿದ್ದರಾಮಯ್ಯ? ಸಿದ್ದು ವಿರುದ್ಧ ತೀರ್ಪು ಬಂದ್ರೆ ಮುಂದೇನು? ಪ್ರಿಯ ವೀಕ್ಷಕರ ನಮಸ್ಕಾರ. ಈಗಾಗಲೇ ನಮಗೆ ನಿಮಗೆಲ್ಲ ತಿಳಿದಿರುವಂತೆ ರಾಜ್ಯ ರಾಜಕಾರಣದಲ್ಲಿ ಎಲ್ಲಿಲ್ಲದ ಬೆಳವಣಿಗೆ ನಡೆಯುತ್ತಿದೆ. ಒಂದು ಕಡೆ ಮುಖ್ಯಮಂತ್ರಿ ಕುರ್ಚಿಯನ್ನೇ ಅಲ್ಲಾಡಿಸೋಕೆ ವಿರೋಧ ಪಕ್ಷಗಳು ಸಂಚು ಹಾಕಿದ್ರೆ, ಇತ್ತ ಸಿಎಂ ಸಿದ್ದರಾಮಯ್ಯ ಅವರನ್ನೂ ಸೇರಿದಂತೆ ಏನೇ ಬಂದರೂ ಅದನ್ನು ಧೈರ್ಯವಾಗಿ ಕಾನೂನಾತ್ಮಕವಾಗಿ ಎದುರಿಸುತ್ತೇವೆ ಅನ್ನೋ ಮಾತುಗಳು ಈಗಾಗಲೇ ಆಡಳಿತ ಪಕ್ಷದವರಲ್ಲಿ ಕೇಳಿಬರ್ತಿರುವಂಥದ್ದು. ಹಾಗಾದರೆ ರಾಜ್ಯಪಾಲರ ನಿರ್ದೇಶನದ ಮೇರೆಗೆ ಪ್ರಾಸಿಕ್ಯೂಷನ್ ತೀರ್ಪು ಏನಾಗುತ್ತೋ ಗೊತ್ತಿಲ್ಲ, ಅದನ್ನು ಯಾವ ಮಟ್ಟದಲ್ಲಿ ರಾಜ್ಯ ನಾಯಕರು ಎದುರಿಸುತ್ತಾರೋ ಗೊತ್ತಿಲ್ಲ. ರಾಜಕೀಯ ಅಂದರೆ ಏನು ಬೇಕಾದರೂ ಆಗುತ್ತೆ ಅನ್ನೋದನ್ನು ಅಲ್ಲಗಳೆಯುವಂತೆಯೂ ಇಲ್ಲ. ಹಾಗಾಗಿ ಕಾನೂನಾತ್ಮಕ ಹೋರಾಟವನ್ನು ಮಾಡ್ತೀವಿ ಎನ್ನುತ್ತಿರೋ ಸಿದ್ದು ಮತ್ತು ಸಿದ್ದು ಪರವಾದ ತಂಡ ಒಂದು ಕಡೆ ಹೇಳ್ತಿದೆ. ಈ ಕಡೆ ರಾಜ್ಯಾದ್ಯಂತ ಒಳ್ಳೆಯ ಫ್ಯಾನ್ ಫಾಲೋವಿಂಗ್ ಹೊಂದಿರೋ ಸಿದ್ದರಾಮಯ್ಯ ಅವರಿಗೆ ಅಪಾರವಾದ ಅಭಿಮಾನಿ ಬಳಗವೂ ಇದೆ. ಈಗಾಗಲೇ ರಾಜ್ಯದಾದ್ಯಂತ ಅವರ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಹೋರಾಟವನ್ನು ಮಾಡ್ತಿದ್ದಾರೆ. ಅಲ್ಲದೆ ಸಿದ್ದರಾಮಯ್ಯರಂತಹ ಸ್ವಚ್ಛವಾದ ಅಭಿವೃದ್ಧಿಪರವಾದಂತಹ ಮುಖ್ಯಮಂತ್ರಿ ಮತ್ತೆಲ್ಲೂ ಸಿಗಲ್ಲ, ಇವರ ಹೆಸರಿಗೆ ಮಸಿ ಬಳಿಯಬೇಕೆಂಬ ಉದ್ದೇಶದಿಂದ ಈ ರೀತಿ ಮಾಡಲಾಗ್ತಿದೆ ಎಂದು ಹೇಳುವ ಮೂಲಕ ಹೋರಾಟಗಳನ್ನು ಮಾಡ್ತಿದ್ದಾರೆ. ಅಂತಹ ಸಿದ್ದು ಅಭಿಮಾನಿಗಳ ಪೈಕಿ ಒಂದೆರಡು ಜನ ನಮ್ಮ ಶ್ರೀ ಕರ್ನಾಟಕದ ಜೊತೆಗೆ ಮಾತನಾಡಿದ್ದನ್ನು ತೋರಿಸ್ತೀವಿ ನೋಡಿ.
ಅಹಿಂದ ರಕ್ಷಣಾ ರಾಜ್ಯ ಘಟಕದ ಅಧ್ಯಕ್ಷ ನಾನು ಅಲ್ಪಸಂಖ್ಯಾತ. ಈಗ ಏನೈತಿ, ನಮ್ಮ ಕ್ಷೇತ್ರದ ಅಹಿಂದಲಿಂದ ನಾವು ಸಿದ್ದರಾಮಯ್ಯ ಬಗ್ಗೆ ಎಲ್ಲ ರೈಲಿ ತೆಗಿಯಾಕತ್ತಿದ್ವಿ ನಾವು ಅಷ್ಟೂರು ಕೂಡಿ.
ಮಾತಾಡ್ಬಿಡ್ರಿ ಸರ.
ಇನ್ನು ಬಳಕ ಈ ಗ್ರೌಂಡ್ ತುಂಬ ಚಕಡಿ ತುಂಬಿಸಿ ಆದನ್ನ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ನಮ್ಮ ಹೇಳಿಕೆ ಐತಿ. ಯಾಕಂದ್ರೆ ಸಿದ್ದರಾಮಯ್ಯ ಮ್ಯಾಗ ಆರೋಪ ಮಾಡಿದ್ದು ಅದು ಎಲ್ಲಾ ತಕ್ಕೋಬೇಕು ಇವ್ರು ರಾಜ್ಯಪಾಲ ಅವರು. ತಕ್ಕೊಳ್ಳಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಇದಕ್ಕೆ. ಮತ್ತ ಯಾರ್ಯಾರು ಹಗರಣ ಮಾಡ್ಯಾರ ಬಿಜೆಪಿ ಅವ್ರ ಅವ್ರ ಎಲ್ಲಾ ತೆಗಿತೀವಿ ನಾವು ಈ ಸಲ. ಕುಮಾರಸ್ವಾಮಿನ ಐದ್ನೂರ ಐವತ್ತು ಎಕರೆ ಹೊಲ ಒಂದು ಐತಿ ಹಗರಣ, ಇಲ್ಲಂತಿಲ್ಲ, ಎಲ್ಲಾರ್ದೈತಿ ಹಗರಣ. ಅದಕ್ಕೆ ನಾವು ಏನ್ ಮಾಡ್ಬೇಕಂದ್ರ ಈಗ ನಾನು ಎಲ್ಲಾ ಮುಂಚೆ ಕೊಟ್ಟು ಬಿಟ್ಟಿನಿ. ಈ ತಾಲೂಕ ಡಿವೈಡ್ ಆಗ್ಬೇಕಂತ ದಿಲ್ಲಿ ಮಠ ಕಳ್ಸೇನಿ ನಾವು ಎಲ್ಲಾ ಮಾಡಿ ನಾನು ಹೋರಾಟ ಇದಕ್ಕ ನನ್ನ ಐತಿ. ಯಾಕಂದ್ರ ನಮ್ ಜನತೆಗೆ ಬಹಳ ಅನ್ಯಾಯ ಆಗಾಕತ್ತೈತಿ. ಸಿದ್ದರಾಮಯ್ಯ ಅಂತ ಮುಖ್ಯಮಂತ್ರಿ ಯಾ ಜಗತ್ನಾಗೆ ಇಲ್ಲ ಅಂತ ತಿಳ್ಕೊರಿ ನೀವು. ಅವ್ರ ದೇಶಕ್ಕೆ ಪ್ರಧಾನ ಮಂತ್ರಿ ಆಗ್ಬೇಕಾಗಿತ್ತು. ಇವ್ರ ಏನಾರ ಹಗರಣ ಮಾಡ್ತಾರ ಇವ್ರು. ಹಿಂದ ಎಲ್ಲಾರ ಸರ್ಕಾರ ಇವ್ರ
ಬೇರೆ ಬೇರೆ ಪಕ್ಷದವರು
ಎಲ್ಲಾರು ಕಡಿಗಾರ್ ಪಾಟೀಲ್ ಅವ್ರು ಹೌದಲ್ರಿ. ಇವ್ರ ಏನ ತುಸ ಹಗರಣ ಮಾಡ್ಯಾರ, ಎಲ್ಲಾರ್ದೈತಿ. ಅವ್ರ ಮನಿ ನೋಡಿದ್ರ ಹತ್ತತ್ತು ಸಾವಿರ ಎಕರೆ ಜಮೀನ್ಯಾಗ ಮನಿ ಅದಾವು. ಆ ಬಡವ್ರು ಅವನವ್ ಜೋಪಡ್ಯಾಗ ಅದಾರ. ಇಲ್ಲ ವಾಲ್ ಪೋಸ್ಟರ್ ಹಚ್ಚೋದು, ಎಲ್ಲಾ ಇದು ಮಾಡೋದು. ಯಾರ್ಯಾರ ಬಡವ್ರಿಗೆ ಒಂದ್ ರೂಪಾಯಿ ಕೊಟ್ಟಾರ ಇವ್ರು, ಲಕ್ಷಾಂತರ ರೂಪಾಯಿ ವಾಲ್ ಪೋಸ್ಟರ್ಗೆ ರೊಕ್ಕ ಹಾಕ್ತಾರ ಇವ್ರು. ಬಡವ್ರದ್ದು ಏನಾರ ಉದ್ಧಾರ ಮಾಡ್ಯಾರ ಇವ್ರು. ಅದು ಸಿದ್ದರಾಮಯ್ಯ ಮಾಡೋದು. ಯಾಕೆ ಬಿಜೆಪಿ ಅವ್ರ ಹೆಣ್ಮಕ್ಳಿಗೆ ರೊಕ್ಕ ಎರಡ್ ಸಾವಿರ ಬರವಲ್ದು, ಎಲ್ಲಾರು ತಗೊಳಕ್ ಹತ್ತಾರ. ಬಸ್ ಫ್ರೀ, ಎಲ್ಲಾ ಫ್ರೀ ಮಾಡ್ಯಾರ ಅವ್ರು.
ಮತ್ತು ಹಿಂಗ ಅವ್ರ ಮೇಲೆ ಇದು ಮಾಡಂತಾರ.
ಈಗ ಹೌದು, ಮತ್ತೆ ಇದು ಮಾಡ್ತಾರ. ಯಾಕಂದ್ರ ಅವ್ರ ಹಗರಣ ಇಲ್ಲ ಇಲ್ಲ. ಸಿದ್ದರಾಮಯ್ಯ ಅಂತ ಬಗ್ಗೆ ಯಾರು ಇಲ್ಲ. ಅಂತ ಮುಖ್ಯಮಂತ್ರಿ ನಾವು ಇನ್ನೂವರೆಗೆ ನೋಡಿಲ್ಲ. ಬಹಳ ಮಂದಿ ಬಂದ್ರು, ಬಂದ್ರುನು ಏನಾಗಿಲ್ಲ. ಯಡಿಯೂರಪ್ಪ ಅವ್ರು ಬಂದ್ರು, ಎಲ್ಲಾರು ಬಂದ್ರು, ಯಾಕ ಅವ್ರ ಹಗರಣ ಇಲ್ಲ? ಯಾವ ಇರ್ದು ಕೆಲಸ ಮಾಡ್ಯಾರ ಇಲ್ಲೇ ಸವಣೂರ? ಇನ್ನೂವರೆಗೆ ಏನಿಲ್ಲ. ಗಟಾರ್ ಸುಧಾ ಬಾಳ ಆಗ್ತಾ ಇಲ್ಲ ಇಲ್ಲೇ. ಎಲ್ಲಾ ರೋಗಿಗಳು ಹಾಸ್ಪಿಟಲ್ ಒಳಗೆ ಎಲ್ಲಾ ರೋಗಿಗಳು ತುಂಬ ಅಲ್ಲಿ. ಒಂದ್ ಮಾತ್ರ ಇವ್ರಿಗೆ ಕೊಡೋದು ಇದಿಲ್ಲ. ಅದ ಸಿದ್ದರಾಮಯ್ಯ ಸಾಹೇಬರ ಒಬ್ರು ಮುಖ್ಯಮಂತ್ರಿ ಅಂದ್ರ ಅವರ ಒಳ್ಳೇದ್ ಮುಖ್ಯಮಂತ್ರಿ, ಮತ್ತೊಬ್ಬರು ಯಾರಿಲ್ಲ ಇಲ್ಲ.
ಮುಂದಿನ ದಿನ ಅವ್ರು ಇವ್ರು ಹಿಂಸರಿಸಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀರಿ ನೀವು.
ಏ ಉಗ್ರ ಹೋರಾಟ ಮಾಡ್ತೀವಿ. ಈ ಗ್ರೌಂಡ್ ಚಕಡಿ ತುಂಬಿಡ್ತೀವಿ ಎಲ್ಲ ಪ್ರತಿ ಹಳ್ಳಿಲಿಂದ ನಾವು ಮನೆ ಮನೆಗೆ ಹೋಗಿ ಲೆಟರ್ ಕೊಟ್ಟು ಅವ್ರ ಉಗ್ರ ಹೋರಾಟ ಮಾಡ್ತೀವಿ ನಾವು.
ಅಹಿಂದ ಸಂಘಟನೆಯಿಂದ ಮತ್ತು ಅಲ್ಪಸಂಖ್ಯಾತರು ಮತ್ತು ಮೈನಾರಿಟಿ ಮತ್ತು ಹಿಂದುಳಿದ ವರ್ಗ ಹಿಂದುಳಿದ ವರ್ಗ ಎಲ್ಲಾ ಸಮಾಜದವರು ಸೇರಿ ಎಲ್ಲರೂ ಇವತ್ತು ಪ್ರತಿಭಟನೆ ಮಾಡಿದ್ವಿ ನಾವು.
ಸ್ವಲ್ಪ
ಸಿದ್ದರಾಮಯ್ಯ ಬಗ್ಗೆ ಅಪಹರಣ ಮಾಡಿದ್ದಕ್ಕಾಗಿ ಅಂತ ಸಿದ್ದರಾಮಯ್ಯ ಬಗ್ಗೆ ಇವರು ಬಹಳ ಅಪಹರಣ ಮಾಡಿದ್ದಕ್ಕಾಗಿ ಯಾ ಈ ಅಹಿಂದ ವರ್ಗದವ್ರಿಗಾಗ್ಲಿ ಅಲ್ಪಸಂಖ್ಯಾತರಿಗೆ ಯಾರಿಗೂ ಇದು ಹಿಡಿಸಿಲ್ಲ. ಯಾಕಂತಂದ್ರೆ ಈ ಸಿದ್ದರಾಮಯ್ಯ ಅವರು ಒಳ್ಳೆ ಮುಖ್ಯಮಂತ್ರಿ ಆಗಿದ್ರಿಂದ ಎಲ್ಲ ಜನಗಳು ಎಲ್ಲರೂ ಸೇರಿ ಎಲ್ಲಾ ಜಾತಿ ಧರ್ಮದವರು ಎಲ್ಲರೂ ಸೇರಿ ಸಿದ್ದರಾಮಯ್ಯ ಪರವಾಗಿ ಪ್ರತಿಭಟನೆ ಕೂಡ ಮಾಡಕ್ಕಂತ ಬಂದಿದ್ವಿ ಸರ್ ನಾವು.
ಯಾಕೆ ಇದು ಈ- ಈ ಹಿಂದೆ ಸಾಕಷ್ಟು ಆರೋಪಗಳು ಕೇಳಿ ಬಂದ್ರು ರಾಜ್ಯಪಾಲರು ಈ ಒಂದು ನಿರ್ಧಾರವನ್ನು ತಗೊಂಡಿಲ್ಲ. ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಈ- ಈ ಒಂದು ಸರ್ಕಾರ ಅವ್ರದ್ದೇ ಇದ್ರು ಈ ರೀತಿ ಯಾಕೆ ಬೆಳವಣಿಗೆ ನಡೀತಾ ಇದೆ ಅನ್ಸುತ್ತೆ ನಿಮಗೆ?
ಹೌದು, ರಾಜ್ ರಾಜ್ಯಪಾಲರು ಬಿಜೆಪಿ ಸರ್ಕಾರವರು ಕೈಗೊಂಬೆ.
ಹ್ಮ್
ಯಾಕಂತಂದ್ರೆ ಸಿದ್ದರಾಮಯ್ಯ ಅವರು ಬಡವರಿಗಾಗಿ ಏನೆಲ್ಲ ಮಾಡ್ಬೇಕಲ್ಲ ಅದನ್ನೆಲ್ಲ ಮೀಸಲಿಟ್ಟು ಈಗ ಪ್ರತಿ ವರ್ಷನೂ ಏನ್ ನಡಿಬೇಕಲ್ಲ ಎಲ್ಲ ನಡೆಯಾಕತೈತಿ. ಅದು ಬಿಜೆಪಿ ಹಿಡಿಸಲಾರದಕ್ಕಾಗಿ ಅವ್ರ ಕುತಂತ್ರದಿಂದ ಬಿಜೆಪಿ ಕುತಂತ್ರದಿಂದ ರಾಜ್ಯಪಾಲರು ಅವ್ರ ಕೈಗೊಂಬೆಯಾಗಿ ಸಿದ್ದರಾಮಯ್ಯ ಬಗ್ಗೆ ಯಾವ್ದಾದ್ರು ಒಂದು ಹೇಳಿಕೆಯಿಂದ ಅವರನ್ನ ಅಪಮಾನಗೊಳಿಸಬೇಕು, ಅವರನ್ನ ಮರ್ಯಾದೆ ತೆಗಿಬೇಕಂತ ಹೇಳಿ ರಾಜ್ಯಪಾಲರು ಕೈವಾಡ ಇರೋದ್ರಿಂದ ಈ ತರ ಮಾಡಿದ್ರಿ ಸಿದ್ದರಾಮಯ್ಯ ಅವರಿಗೆ.
ಅದು ನಿಮ್ಗೆ ಸಾಧ್ಯ ಅನ್ಸುತ್ತೆ? ಯಾಕಂದ್ರೆ ಬಂಡೆ ಅಂತಂದು ನಾನು ಯಾವತ್ತು ಆ, ಸಿದ್ದರಾಮಯ್ಯನ ಹಿಂದೆ ಇರ್ತೇನೆ ಅಂತಂದೇಳಿ ಡಿ ಕೆ she ಅವರು ಹೇಳ್ತಾರೆ.
ಹಾ ಸರ್
ಇದನ್ನೆಲ್ಲ ಮುಂದುವರೆಯಕ್ ಬಿಡಲ್ಲ. ಆದ್ರೂ ರಾಜಕೀಯ ಅಂದ್ಮೇಲೆ ಏನೆಲ್ಲ ನಡೆಯೋದಕ್ಕೆ ಸಾಧ್ಯತೆ ಇದೆ, ನಿಮಗೆ ಏನ್ ಅನ್ಸುತ್ತೆ?
ಸರ್ ಅದು ಸಾಧ್ಯ ಇಲ್ಲ. ಅವ್ರು ಹೇಳಿದ ಪ್ರಕಾರ ಬೇಕಾದಂತ ರಾಜಕಾರಣಿಗಳು ಹೇಳಿದ್ರು ಸಿದ್ದರಾಮಯ್ಯ ಮಾತ್ರ ತೆಗಿಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವ್ರು ಈಗ ಹೆಂಗ ಮುಖ್ಯಮಂತ್ರಿ ಇದ್ರಲ್ಲ, ದೇವರಾಜ ಅರಸರು ಏನ್ ಇದ್ರಲ್ಲ, ಇವ್ರು ಎರಡನೇ ದೇವರಾಜ ಅರಸರು. ನಮ್ಮ ಇಡೀ ಕರ್ನಾಟಕಕ್ಕೆ ಇವ್ರು ಸಿದ್ದರಾಮಯ್ಯ ಇದ್ರಲ್ಲ ದೇವರಾಜ ಅರಸರೇ. ಯಾಕಂದ್ರೆ ಈಗ ಈ ಹಿಂದೆ ದೇವರಾಜ ಅರಸರು ಹೆಂಗ್ ಹೆಸರು ಕುಂತೈತಲ್ಲ, ಅದೇ ರೀತಿ ಸಿದ್ದರಾಮಯ್ಯ ಹೆಸರು ಕುಂದೇ ಕುಂದಿರ್ತೈತಿ. ಯಾಕಂದ್ರೆ ಈ ಹಿಂದೆ ಬಡವರೆಲ್ಲರೂ ಯಾವ ಯಾವ್ದೇ ಒಂದು ಪ್ರತಿಯೊಂದು ಹಳ್ಳಿಲಿ ಹೋದ್ರು ಕೂಡ, ಯಾವ್ದೋ ಒಂದು ಸಿಟಿಯಲ್ಲಿ ಹೋದ್ರು ಕೂಡ ಎಲ್ಲರೂ ಸಿದ್ದರಾಮಯ್ಯ ನೆನೆಸ್ತಾರೆ ಹೊರತು ಇನ್ನಿತರೆ ಬಿಜೆಪಿ ಸರ್ಕಾರ ಮಾಡಿದಂತ ಕೆಲಸ ಯಾರು ನೆನೆಸಿಲ್ಲ.
ಒಂದ್ ಹಂತದಲ್ಲಿ ಈಗ ಎಲ್ಲ ಸಭೆಗಳು ನಡೀತಾ ಇದಾವೆ ಕಾಂಗ್ರೆಸ್ನಿಂದ.
ಆ, ಒಂದು ವೇಳೆ ಆ, ಸಿದ್ದರಾಮಯ್ಯನವರ ಆ, ವಿರುದ್ಧವಾಗಿ ಏನಾದರೂ ತೀರ್ಪು ಬಂದ್ರೆ ಇಲ್ಲಿ ಮುಂದಿನ ಸಿಎಂ ಯಾರು ಅನ್ನೋ ಮಟ್ಟಕ್ಕೆ ಆ, ಸಭೆಗಳು ನಡೀತಾ ಇದಾವೆ ಕಾಂಗ್ರೆಸ್ನಲ್ಲಿ ಅನ್ನೋ ಒಂದು ಮಾತು ಕೇಳ್ಬರ್ತಾರೆ. ಇದನ್ನ ಎಷ್ಟರ ಮಟ್ಟಿಗೆ ನೀವು ಅರಗಿಸ್ಕೋತೀರಿ?
ಸರ್, ನಾವು ಬೇಕಾದಂತ ಅವ್ರು ಇದು ಮಾಡಿದ್ರು ಕೂಡ ಯಾವತ್ತಿದ್ರು ಸಿದ್ದರಾಮಯ್ಯ ಅವರೇ ಇರೋದು. ಈ ಇಡೀ ನಮ್ಮ ಕರ್ನಾಟಕದಲ್ಲಿ ಇನ್ನೂ ಒಂದ್ಸಲ ಮಂದಿ ಮುಖ್ಯಮಂತ್ರಿ ಹಾಗೆ ಆಗ್ತಾರ ಅನ್ನೋದನ್ನ ಜನನ ಹೇಳ್ಕೊಡ್ತೈತಿ. ಇವ್ರು ಬಿಜೆಪಿ ಅವ್ರು ಏನೇ ಕುತಂತ್ರ ಮಾಡ್ಲಿ, ಇವ್ರು ತಮ್ಮ ಪ್ರತಿಯೊಂದನ್ನ ಅವ್ರ ಮೇಲೆ ಏನೋ ಕಪ್ಪಿ ಚಿಕ್ಕಿಟ್ರು ಕೂಡ ಅದನ್ನ ಜನ ನಂಬಲ್ಲ. ಯಾಕಂತಂದ್ರೆ ಜನಗಳಿಗೆ ಏನ್ ಮಾಡ್ತಿದಾರೆ, ಈ ಹಿಂದೆ ಮುಖ್ಯಮಂತ್ರಿ ಇದ್ರೆ ಏನ್ ಮಾಡಿದ್ರು, ಈಗಿದ್ದವ್ರು ಏನ್ ಮಾಡಕತ್ತಾರ ಅನ್ನೋದೆಲ್ಲ ಜನಗಳಿಗೆ ಗೊತ್ತಾಗ್ತೈತಿ. ಯಾಕಂದ್ರೆ ಈಗ ಬಿಜೆಪಿ ಯಾರ್ಯಾರೋ ಸಚಿವರುಗಳು ಕೆಲವರೆಲ್ಲರೂ ಅವ್ರ ಮ್ಯಾಗ ಅಪಮಾನ ಹೇಳ್ತಾರ, ಅದನ್ನ ಹೇಳೋರು ಬೇಕಲ್ಲ. ಅವ್ರ ಏನಪ್ಪಾ ಅಂದ್ರ ಐದು ವರ್ಷ ರಾಜಕೀಯ ಒಳಗಡೆ ತಮ್ಮ ಹಿತಾಸಕ್ತಿ ಬೆಳೆಸ್ಕೊಳ್ಳೋಕೋಸ್ಕರ ಅಷ್ಟೇ ರಾಜಕಾರಣಿಗಳವರು. ಆದ್ರೆ ಸಿದ್ದರಾಮಯ್ಯ ಆ ತರ ಅಲ್ಲ, ಬಡವರ ಬ ಯಾವತ್ತೂ ಬಡವರು ಬಂಧುನೇ ಅವರು. ಯಾಕಂದ್ರೆ ಅವ್ರು ಇವತ್ತಿನವರೆಗೂ ಯಾವ ಬಡವರಿಗೆ ಏನ್ ಅನ್ಯಾಯ ಮಾಡಿಲ್ಲ. ಈ ಹಿಂದೆ ಬಿಜೆಪಿ ಸರ್ಕಾರ ಮಾಡಿದ್ದೆಲ್ಲ ಜನಗಳಿಗೆ ಗೊತ್ತೈತಿ. ಹಂಗಿದ್ದಿದ್ರೆ ಈಗ ಈಗ ಮೊನ್ನೆ ಲೋಕಸಭೆ ಎಲೆಕ್ಷನ್ ಒಳಗಡೆ ಟಾರ್ಗೆಟ್ ಮಾಡ್ಬೇಕಂತು. ಆ ಸಲ ಒಂದ್ ಸಲ ಆಗಿ ಒಂದ್ ಒಂದ್ ಸೀಟ್ ಆಗಿತ್ತಲ್ಲ, ಈ ಸಲ ಒಂಬತ್ತು. ಅದು ಯಾಕದು ಜನಗಳಿಗೆ ದುಡ್ಡು ಕೊಟ್ಟು ಜನಗಳ ಕಡೆಯಿಂದ ವೋಟ್ ಹಾಕಿಸ್ಕೊಂತಾರ. ಸಿದ್ದರಾಮಯ್ಯ ಹಂಗಲ್ಲ, ತಾವು ಮಾಡ್ತಕ್ಕಂಥ ಕರ್ತವ್ಯಗಳೇನದು, ಬಡವರಿಗೆ ಏನ್ ಮಾಡ್ಬೇಕಲ್ಲ ಅದನ್ನೆಲ್ಲ ಮಾಡ್ಕೊಂಡು ಅವ್ರು ಮಂತ್ರಿ ಸ್ಥಾನ ಪಡಕತ್ತಾರ.
ಹೌದು ವೀಕ್ಷಕರ, ಇದು ಸಿದ್ದರಾಮಯ್ಯನವರಿಗೆ ಇರುವಂತಹ ಅಭಿಮಾನಿ ಬಳಗ ಒಂದು ಕಡೆ ಆದರೆ ಅವರ ಜೀವನ ಶೈಲಿಯನ್ನು, ಅವರ ರಾಜಕೀಯವನ್ನು, ಅವರ ಅಭಿವೃದ್ಧಿಗಳನ್ನು ಮೆಚ್ಚಿಕೊಂಡಂತಹ ಲಕ್ಷಾಂತರ ಜನ ಈ ರೀತಿಯ ಎಲ್ಲ ಕಡೆಗೂ ಸಿಗ್ತಾರೆ. ಅದು ಸಿದ್ದರಾಮಯ್ಯನವರ ತಾಕತ್ತು ಅಂದರೆ ತಪ್ಪಾಗಲಿಕ್ಕಿಲ್ಲ. ಆಯಿತು, ಈ ರೀತಿಯ ಹೋರಾಟಗಳು, ಪರ ಮತ್ತು ವಿರೋಧಗಳು ನಡೆಯುತ್ತಲೇ ಇರುತ್ತೆ. ಮುಂದೇನು? ಒಂದು ವೇಳೆ ಸಿದ್ದರಾಮಯ್ಯ ಅವರ ಪರವಾಗಿ ತೀರ್ಪು ಬರದ ವಿರುದ್ಧವಾಗಿ ಬಂದಲ್ಲಿ ಸ್ಥಿತಿ ಏನಾಗಬಹುದು, ರಾಜ್ಯದ ವಾತಾವರಣ ಯಾವ ರೀತಿ ಆಗಬಹುದು ಅನ್ನೋದನ್ನು ಒಂದು ಸಲ ಊಹಿಸಿಕೊಳ್ಳುವುದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ರಾಜಕೀಯದಲ್ಲಿ ಕೇಳಿಬರುತ್ತಿರೋ ಪ್ರಕಾರ ತಮ್ಮ ನಂತರದಲ್ಲಿ ಸಿ ಎಂ ಸ್ಥಾನಕ್ಕೆ ಸಿದ್ದರಾಮಯ್ಯ ಅವರು ಸತೀಶ್ ಜಾರಕಿಹೊಳಿ ಅವರನ್ನು ನೋಡೋದಕ್ಕೆ ಇಷ್ಟಪಡ್ತೀನಿ ಎಂದು ಹೇಳಿದ್ದಾರೆ ಎಂದು ಹೇಳಲಾಗ್ತಿದೆ. ಆದರೆ ಇದು ಸಾಧ್ಯನಾ? ಯಾಕಂದರೆ dk shivakumar ಈಗಾಗಲೇ ತಾವು ಕೂಡ ಮುಖ್ಯಮಂತ್ರಿ ಸಿಂಹಾಸನವನ್ನು ಏರಲೇಬೇಕು ಎಂದು ಯಾವೆಲ್ಲ ರೀತಿಯ ಕಸರತ್ತು ನಡೆಸಿದ್ದಾರೆ. ಅಲ್ಲದೆ ಡಿ ಸಿ ಎಂ ಆದ ಬಳಿಕ ತಮ್ಮ ಮುಂದಿನ ಹೆಜ್ಜೆ ಸಿ ಎಂ ಕುರ್ಚಿ ಕಡೆಗೆ ಅನ್ನೋದನ್ನು ಸಾರಾಸಗಟಾಗಿ ಅಥವಾ ಪರೋಕ್ಷವಾಗಿ ಅದೆಷ್ಟೋ ಕಾರ್ಯಕ್ರಮಗಳಲ್ಲಿ ನಾವು ನೀವೆಲ್ಲ ನೋಡಿದ್ದೀವಿ, ಕೇಳಿದ್ದೀವಿ. ವಿಶೇಷ ಅಂದರೆ ಸಿ ಎಂ ಕುರ್ಚಿ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅವಕಾಶ ಸಿಕ್ಕರೆ ನಾವು ಒಂದು ಕೈ ನೋಡೋರೆ ಎಂದು ಹೇಳುವ ನಾಯಕರು ಈಗಾಗಲೇ ಅಲ್ಲಲ್ಲೇ ವೇದಿಕೆ ಕಾರ್ಯಕ್ರಮಗಳಲ್ಲಿ ಬಾಯಿ ಬಿಟ್ಟಿದ್ದು ಉಂಟು.
ಆದರೆ ರಾಜಕೀಯವನ್ನ ಬಲು ಜಾಣ್ಮೆಯಿಂದ ಕಾಣೋ ಸತೀಶ್ ಜಾರಕಿಹೊಳಿ ಅವರನ್ನ ಇದೇ ಖಾಸಗಿ ವಾಹಿನಿಯೊಂದರಲ್ಲಿ ಕೇಳಲಾಗುತ್ತೆ. ಸಿದ್ದರಾಮಯ್ಯನವರ ನಂತರ ಮುಖ್ಯಮಂತ್ರಿಯಾಗೋದು ಸತೀಶ್ ಜಾರಕಿಹೊಳಿ ಅಂತ ಸುದ್ದಿ ಇದೆ, ಅದು ನಿಜಾನಾ ಎಂದು ಕೇಳಿದ್ರೆ ನೇರವಾಗಿ ಸತೀಶ್ ಜಾರಕಿಹೊಳಿ ಹೇಳುವುದು, ಮುಡಾ ಪ್ರಕರಣ ಇನ್ನೂ ತನಿಖಾ ಹಂತದಲ್ಲಿದೆ, ಈಗಲೇ ಅದರ ಬಗ್ಗೆ ನಾವು ಡಿಸಿಷನ್ಗೆ ಬರೋದು ತಪ್ಪಾಗುತ್ತೆ, ನಾವು ಕಾನೂನಾತ್ಮಕವಾಗಿ ಅದನ್ನು ಎದುರಿಸೋದಕ್ಕೆ ಸಿದ್ಧವಾಗ್ತಿದ್ದೀವಿ, ಹೋರಾಡ್ತೀವಿ ಎಂದು ಮತ್ತೆ ಹೋರಾಟದ ಕಡೆಗೆ ಎಳೆದೊಯ್ದರು. ಆ ನಂತರ ಮುಂದಿನ ದಿನಗಳಲ್ಲಿ ನಿಮಗೆ ಸಿ ಎಂ ಕುರ್ಚಿ ಬಗ್ಗೆ ಅಭಿಪ್ರಾಯವೇನು ಎಂದು ಕೇಳಿದಾಗ ನಾನು ಎಷ್ಟೋ ಕಡೆಗೆ ಹೇಳಿದ್ದೇನೆ, ಸದ್ಯಕ್ಕೆ ನಾನು ಸಿ ಎಂ ಕುರ್ಚಿಯ ಆಕಾಂಕ್ಷಿ ಅಲ್ಲ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಸಿ ಎಂ ಆಗೋದಕ್ಕೆ ಇಷ್ಟಪಡ್ತೀನಿ, ಆಗ ನಾನು ಕೂಡ ಆಕಾಂಕ್ಷಿ ಎಂದು ಹೇಳ್ತಾರೆ. ಅಂದರೆ ಇಲ್ಲಿ ಒಂದಂತೂ ಸತ್ಯ, ಸಿ ಎಂ ಕುರ್ಚಿಗೆ ಆಕಾಂಕ್ಷಿಗಳಾಗಿರೋರ ಪೈಕಿ ಸತೀಶ್ ಜಾರಕಿಹೊಳಿ ಕೂಡ ಒಬ್ಬರು ಹೌದು. ಆದರೆ ಅವರೇ ಹೇಳೋ ಪ್ರಕಾರ ಈಗಲ್ಲ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಂತ ಹೇಳ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ congress highcomond ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಮತ್ತು dk shivakumar ಅವರ ಮಧ್ಯೆ ಸಿ ಎಂ ಕುರ್ಚಿಗಾಗಿ ಯಾವ ಹಂತಕ್ಕೆ ಫೈಟ್ ನಡೆದಿತ್ತು ಅನ್ನೋದನ್ನು ನೀವು ಕೂಡ ನೋಡಿದ್ದೀರಾ. ಅದನ್ನು ಅಷ್ಟೇ ಸಮರ್ಥವಾಗಿ ಎದುರಿಸಿ ಹೊರ ಜಗತ್ತಿಗೆ ಸಿ ಎಂ ಕುರ್ಚಿ ಬಗ್ಗೆ ಯಾವುದೇ ಗೊಂದಲವಿಲ್ಲ ಎನ್ನುವ ರೀತಿಯಲ್ಲಿ ಸರಿಪಡಿಸಿ ಚುನಾವಣೆಯನ್ನು ಎದುರಿಸಿ ಗೆದ್ದು ಸರ್ಕಾರವನ್ನು ರಚನೆ ಮಾಡುವಲ್ಲಿ ಹೈಕಮಾಂಡ್ ಯಶಸ್ವಿ ನಿರ್ಧಾರಗಳನ್ನು ತೆಗೆದುಕೊಂಡಿತ್ತು. ಆ ಪೈಕಿ ಈಗ ಬಂದಿರೋ ಸಮಸ್ಯೆಯನ್ನ ಎಷ್ಟರ ಮಟ್ಟಿಗೆ ಬಗೆಹರಿಸುವಲ್ಲಿ ಯಶಸ್ವಿಯಾಗುತ್ತೆ ಹೈಕಮಾಂಡ್, ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ. ಕಿರಣ್ ಬಳ್ಳಾರಿ ಮಠ್, SHREE KARNATAKA, ಹಾವೇರಿ.